ಕಾಲಜ್ಞಾನದಲ್ಲಿ ಈ ನೀರಿನ ಬಗ್ಗೆ ಈ ತರ ಏನಾದರೂ ಹೇಳಿ ಹೇಳಿದಾರ, ಯುದ್ಧಗಳ ಬಗ್ಗೆ ಏನಾದರೂ ಹೇಳಿದಾರ ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಾರೆ. ಅದನ್ನ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಇಲ್ಲೊಂದು ಕಡೆ ಹೇಳ್ತಾರೆ. ಏನ್ ಹೇಳ್ತಾರೆ ಅವರು ಅಂತಂತಂದ್ರೆ, ಘೋರ ಯುದ್ಧಂಬುಲೇ ಜರಿಗೇನಯ್ಯ, ಘೋರ ಯುದ್ಧಂಬುಲೇ ಜರಿಗೇನಯ್ಯ, ಘೋರವಾದ ಯುದ್ಧಗಳು ನಡೀತವಯ್ಯ. ಗಾಲಿಲೋ ವಿಷಮು ಗಲಿಪೇರಯ್ಯ, ಗಾಳಿಯಲ್ಲಿ ವಿಷಗಳ ವಿಷದ ಗಾಳಿಯನ್ನು ಬೆರೆಸ್ತಾರೆ. ಏಡುವ ದಿಕ್ಕು ಲೇಖ, ಅಳೋರು ದಿಕ್ಕಿಲ್ದಂಗೆ ಸಚ್ಚೇರಯ್ಯ, ಸಾಯ್ತಾರಯ್ಯ. ಸತ್ರುನು ಅಳೋರಿರಲ್ಲ, ಆ ಥರ ಸಾಯ್ತಾರೆ. ಪ್ರಕೃತಿ ತಲಕ್ರಿಂದು ಲಯ್ಯೇನಯ್ಯ, ಪ್ರಕೃತಿ ತಲೆ ಕೆಳಕಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಬರೆದಿದ್ದಾರೆ. ಅವರ ಭವಿಷ್ಯವಾಣಿಗಳು ಪರಮಾಶ್ಚರ್ಯ ಉಂಟು ಮಾಡ್ತಕ್ಕಂಥದ್ದು. ಅಂದ ಅದರಲ್ಲೂ ಬ್ರಹ್ಮೇಂದ್ರ ಸ್ವಾಮಿಗಳ ಹಿಂದೆ ನಮ್ಮ ಶರಣರು ಹೇಳಿರ್ತಕ್ಕಂಥ ಕಾಲಜ್ಞಾನದಲ್ಲೂ ಕೂಡ ಎಷ್ಟು ಕರೆಕ್ಟಾಗಿ ಹೇಳ್ತಿದ್ದಾರೆ. ಇವತ್ತಿನ ವೈಜ್ಞಾನಿಕ ಅಂಕಿಅಂಶಗಳಿಗೆ ಪೂರಕವಾಗಿ ಅದೇ ನಡೀತಾ ಇದೆ. ಕೆಂಡದ ಮಳೆಗಳು ಸುರಿಯುತ್ತಾವಂತ, ಕೆಂಡದ ಮಳೆ ಸುರಿತವೆ ಅಂದ್ರೆ ಆಸಿಡ್ ರೈನ್, ಬೆಂಕಿ ಮಳೆ ಅಂತ ನಾವೇನಂತೀವಿ ಅದು ಆಸಿಡ್ ರೈನ್ ಅಂತ ವಿಜ್ಞಾನದ ಪರಿಭಾಷೆಯಲ್ಲಿ ಅದನ್ನು ಕರೀತಾರೆ. ಕೆಂಡದ ಮಳೆಗಳು ಸುರಿತಾವಂತ, ಪಾತಾಳ ಗಂಗೆ ಬತ್ತುತಾಳಂತ. ಪಾತಾಳ ಗಂಗೆ ಬತ್ತುತ್ತಾಳೆ, ಅದರ ಬಗ್ಗೆ ಹಲವಾರು ವಿಡಿಯೋಗಳಲ್ಲಿ ಮಾತಾಡಿದ್ದೀನಿ. ಪಾತಾಳ ಗಂಗೆ ಕೂಡ ಬತ್ತೋಗುತ್ತೆ. ಅಂಬರದಿಂದ ಕಲ್ಲು ಬೀಳುತ್ತಾವಂತ, ಆಕಾಶದಿಂದ ಕಲ್ಲುಗಳು ಬೀಳ್ತವೆ. ಏನ್ ಕಲ್ಲು? ಕೊಯ್ರದ ಕಲ್ಲ ಅಲ್ಲ, ಆಲಿಕಲ್ಲು. ಆಲಿಕಲ್ಲು ಬೀಳ್ತವೆ ಅನ್ನೋದನ್ನು ಬರೆದಿದ್ದಾರೆ. ಕುಂಬನಿ ಜಲವು ಬತ್ತುತ್ತಾವಂತ, ಕುಂಬನಿ ಜಲಗಳು ಬತ್ತಿ ಹೋಗ್ತವೆ. ಸೂರ್ಯ ಮಂಡಲ ಕಟ್ಟಿ ಚಂದ್ರಮಂಡಲ ಕಟ್ಟಿ ಸಪ್ತ ಸಮುದ್ರವ ನೆಕ್ಕಿಗಳು, ಸಮುದ್ರಗಳು ಶಿಫ್ಟ್ ಆಗ್ತವೆ, ಒಣಗೋಗ್ತವೆ. ಗುಡುಗು ಸಿಡಿಲಿನ ಆರ್ಭಟ ಸುಡು ಸುಡುತ್ತ ಬರುವಾಗ ಅಳತೆ ಮೀರಿತು ಜಗದ ಬೊಬ್ಬಾಟ. ಇದು ಎಷ್ಟು ಸೈಂಟಿಫಿಕ್ ಆಗಿ ಬರೆದಿದ್ದಾರೆ ನೋಡ್ರಿ ವಚನದಲ್ಲಿ. ಗುಡು ಗುಡುಗು ಸಿಡಿಲಿನ ಆರ್ಭಟ ಸುಡು ಸುಡುತ್ತ ಬರುವಾಗ ಅಳತೆ ಮೀರಿತು ಜಗದ ಬೊಬ್ಬಾಟ. ಈಗ ಮೊನ್ನೆ ಗುರುರಾಜ್ ಎಸ್ ದಾವಣಗೆರೆ ಅಂತಕ್ಕಂಥವ್ರು ವೈಜ್ಞಾನಿಕ ಲೇಖನ ಬರೀತಕ್ಕಂಥ ಒಬ್ಬ ವಿಶೇಷ ಲೇಖಕ ಒಂದು ಲೇಖನ ಬರೆದಿದ್ದಾರೆ. ಆಕಾಶರಾಯನ ಬಾರುಕೋಲು, ಆಕಾಶರಾಯನ ಬಾರುಕೋಲು ಬರ ಸಿಡಿಲು. ನೋಡಿ, ಈಗ ಇತ್ತೀಚಿನ ದಿನಗಳಲ್ಲಿ ನೀವೇ ನೋಡ್ತಾ ಇದ್ರ ಚಾನಲ್ಗಳಲ್ಲಿ, ಪತ್ರಿಕೆಗಳಲ್ಲಿ ಸಿಡಿಲಿನ ಆರ್ಭಟದಿಂದ ಸಿಡಿಲು ಒಡೆದು ಒಡೆದು ಸಿಕ್ಕಾಪಟ್ಟೆ ಸಂಖ್ಯೆ ಸಾಯ್ತಾ ಇದ್ದಾರೆ. ದನಕರುಗಳು, ಕುರಿಗಳು, ಮೇಕೆಗಳು, ಪ್ರಾಣಿಗಳು ಸಾಯ್ತಾ ಇದ್ದಾವೆ, ಬೆಳೆಗಳು ಸುಟ್ಟೋಗ್ತಾ ಇದ್ದಾವೆ. ಇದು ಈ ತರ ಆಗುತ್ತೆ ಅಂತ ಇಲ್ಲಾಗ್ಲೇ ಬರೆದು ಬಿಟ್ಟಿದ್ದಾರೆ. ಸಪ್ತ ಸಮುದ್ರವು ಬತ್ತಿ ಹೋಗುವುದು, ಪೃಥ್ವಿ ತುಂಬ ಉರಿ ಏಳುವುದು. ಭೂಮಿಯಲ್ಲಿ ಉರಿ ಎದ್ದೇಳುತ್ತೆ. ಈಗ ನೋಡ್ತಾ ಇದ್ದೀವಿ, ಮುಂದಕ್ಕೂ ಮುಂದಿನ ವರ್ಷದಲ್ಲೂ ನೋಡ್ತೀವಿ. ಎರಡು ಸೂರ್ಯರು ಕಾಣಿಸ್ಕೊಂಡ ಮೇಲಂತೂ ಅದರ ಚಿತ್ರ ಇನ್ನೂ ಬಹಳ ಇದಾಗಿರುತ್ತೆ. ಉಳಿದ ತಾಪ ಅಳಿದು ಹೋಗುವುದು, ಎಳ್ಳು ಕಾಳಷ್ಟು ಸುಖವೂ ಇಲ್ಲಣ್ಣ, ಎಳ್ಳು ಕಾಳಷ್ಟು ಸುಖವೂ ಇಲ್ಲಣ್ಣ, ತಮ್ಮೊಳಗೆ ತಾವು ನೆಳ್ಳಿ ಅಂದ್ರೆ ನರಳ್ತ ಸಾಯುವ ಕಾಲ ಬಂತಣ್ಣ.
ಹಳ್ಳ ಹೊಳೆಗಳ ಕೊಳ್ಳ ಬಾವಿಗಳ ನೀರು ಬತ್ತಿ ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ ಮಳ್ಳ ಹಿಡಿದ ಕುರಿಯ ಹಾಗೆ ಹುಚ್ಚಿಡಿದ ಕುರಿಯ ತರ ಕಲ್ಲಾವಿಲ್ಲಿ ಆಗುವುದಂತೆ. ಕಕಾಬಿಕ್ಕಿ ಆಗೋಗ್ತಾರೆ ಜನ. ಉರಿ ಇಲ್ಲದೆ ಒಲಿಯು ಹತ್ತೀತು, ಜನಕ್ಕೆಲ್ಲ ಹತ್ತೀತು, ದುರುಳನೆಂಬುದು ಉರದೀತು, ತ್ರಿಲೋಕವು ಬೆಂದೀತು ಅಂತಾನೆ ಬರೀತಾರೆ. ಅಂತಂದ್ರೆ ಇದು ಯಾವಾಗ ಎಂಟುನೂರು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ವಚನ. ಇವತ್ತು ಪ್ರತಿಯೊಂದು ಅಲ್ಲಿ ಹೇಳಿದ ಹಾಗೇನೆ ಸೈಂಟಿಫಿಕ್ ಆಗಿ ನಡೀತಾ ಇದೆ ನೋಡಿ. ಎಲ್ಲಿ ನೋಡಿದ್ರು ಕಾಡ್ಗಿಚ್ಚು, ಎಲ್ಲಿ ನೋಡಿದ್ರು ಕಾಡ್ಗಿಚ್ಚು. ಮೊನ್ನೆ ನಮ್ಮ ಅಮೆಜಾನ್ ಅರಣ್ಯ ಒತ್ತಿ ಹುರಿತು. Siberia minus zero degree centigrade ತಾಪಮಾನ ಇರ್ತಕ್ಕಂಥ ಸೈಬೀರಿಯಾದಲ್ಲೂ ಬೆಂಕಿಯ ಅವಘಡ ಸಂಭವಿಸ್ತು. ಕ್ಯಾಲಿಫೋರ್ನಿಯಾ, ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ ಒಂದರಲ್ಲೇ ಕಾಡಿಗೆ ಬೆಂಕಿ ಬಿದ್ದು ಭಾರತ ದೇಶದ ಜನಸಂಖ್ಯೆಯಷ್ಟು ಪ್ರಾಣಿಗಳು ಸತ್ತೋದ್ವು. ಪೂರ್ತಿ ಸುಟ್ಟು ಕರಕಲಾಗಿ ಇಜ್ಜಿಲಾಗೋದ್ವಾ? ಇಲ್ಲ, ಸ್ವಲ್ಪ ಬೆಂಕಿ ಸುಟ್ಟು ಪ್ರಾಣ ಬಿಟ್ಬಿಟ್ವು. ಆ ಪ್ರಾಣಿಗಳು ಊದಿ ಬ್ಲಾಸ್ಟ್ ಆಗಿ ಆ ಪ್ರಾಣಿಗಳ ಒಳಗಡೆ ಇರ್ತಕ್ಕಂಥ ನಾನಾ ಥರದ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಹೊರಗಡೆಗೆ ಬಂದು ಇವತ್ತು ಹೊಸ ಹೊಸ ರೋಗಗಳು ಸ್ಪ್ರೆಡ್ ಆಗ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನಾವು ನೋಡಿದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ನೋಡಿದ ಕೊರೋನಾಗಿಂತಲೂ ಭಯಂಕರವಾದ ವೈರಸ್ಗಳು ತಾಂಡವವಾಡುತ್ತೆ ಅಂತಕ್ಕಂಥದ್ರ ಬಗ್ಗೆ ಆಲ್ರೆಡಿ ಇಲ್ಲಿ ಬಹಳಷ್ಟು ಅದರ ಬಗ್ಗೆ ಬರೆದಿದ್ದಾರೆ. ನಮ್ಮ ಜನಕ್ಕೆ ಅದರ ಅರಿವು ಬರಬೇಕು. ಅಲ್ಲಿ ಅದನ್ನೇ ನೋಡಿ ಹೇಳ್ತಾರೆ, ಈಗ ಆಗ್ತಿರ್ತಕ್ಕಂಥ ತಾಪಮಾನ ಸೂರ್ಯನ ಸಿಟ್ಟು, ಇದು ವಿಜ್ಞಾನಿಗಳೇ ಬರೆದಿರ್ತಕ್ಕಂಥ ಎಲ್ಲ ತೋರಿಸಿದ್ದೀನಿ. ಅದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದಂಥ ಜವಾಹರ್ಲಾಲ್ ನೆಹರು, ಆಗಿನ ಪಾಕಿಸ್ತಾನದ ಪ್ರಧಾನಮಂತ್ರಿಯಾಗಿದ್ದಂಥ ಅಯೂಬ್ ಖಾನ್ ಮಧ್ಯೆ ಒಂದು ಜಲನೀತಿಯ ಒಪ್ಪಂದ ಆಯಿತು. ಅದು ಸಿಂಧು ನದಿಯ ಒಪ್ಪಂದ. ಆ ಸಿಂಧು ನದಿಯ ಒಪ್ಪಂದದಲ್ಲಿ ಏನು ಅದು ಒಪ್ಪಂದ ಅಂತಂದ್ರೆ, ಜಮ್ಮು ಕಾಶ್ಮೀರದಲ್ಲಿ ಹುಟ್ಟಿ ಹರಿತಕ್ಕಂಥ ಆರು ನದಿಗಳು, ಆರು ನದಿಗಳಲ್ಲಿ ರಾವಿ, ಬಿಯಾಸ್, ಸತ್ಲೇಜ್ ಈ ಮೂರು ನದಿಗಳನ್ನು ಭಾರತ ಬಳಸ್ಕೋಬೇಕು. ಸಿಂಧ್, ಚೀನಾಬ್, ಝೀಲಂ ಅಂತಕ್ಕಂಥ ಮೂರು ನದಿಗಳನ್ನ ಪಾಕಿಸ್ತಾನ ಬಳಸ್ಕೋಬೇಕು ಅಂತ ಒಪ್ಪಂದ ಆಯಿತು. ಆ ಒಪ್ಪಂದಕ್ಕೆ ಎಂಟು ದೇಶಗಳು ಸಿಗ್ನೇಚರ್ ಮಾಡಿದ್ದಾರೆ. ಆ ಆರು ನದಿಗಳ ನೀರನ್ನ ಇವತ್ತಿನವರೆಗೂ ಭಾರತ ಮೂರು ನದಿಗಳ ನೀರನ್ನು ಬಳಸ್ಕೊಂಡಿದ್ದಿಲ್ಲ. ಹಂಗಾರೆ ಏನಾಯ್ತದು? ಆರೂ ನದಿಗಳು ಹರ್ಕೊಂಡೋಗಿ ಸಿಂಧೂ ನದಿಯಾಗಿ ಪಾಕಿಸ್ತಾನದ ಮುಖಾಂತರ ಹರ್ಕೊಂಡೋಗಿ ಸಮುದ್ರ ಸೇರ್ತಾ ಇತ್ತು. ಈಗೇನಾಗಿದೆ, ಸಮುದ್ರಕ್ಕೆ ಹೋಗಿ ಸೇರ್ತಾ ಇದ್ದಂಥ ಸಿಂಧೂ ನದಿಯ ನೀರು ಸಮುದ್ರದ ತೀರದಿಂದ ಹತ್ತತ್ರ ಆರ್ನೂರು ಕಿಲೋಮೀಟರಷ್ಟು ಬತ್ತೋಗಿದೆ, ಡ್ರೈ ಆಗಿದೆ, ಮುಂದೆ ಕರೀತಾ ಇಲ್ಲ. ಪಾಕಿಸ್ತಾನ ಬಿಟ್ಟು ಮುಂದೆ ಕರ್ಕೊಂಡು ಹೋಗ್ತಾ ಇದೆ, ಅಲ್ಲಿಂದ ಆಚೆಗೆ ಆರ್ನೂರು ಕಿಲೋಮೀಟರ್ ಡ್ರೈ ಆಗಿದೆ. ಸೊ ಆ ಡ್ರೈ ಆಗ್ತಿರೋ ಸಿಂಧೂ ನದಿಯಲ್ಲಿ ಆರು ನದಿಗಳು ಹರಿತಾ ಇರೋದ್ರಿಂದನೇ ಡ್ರೈ ಆಗ್ತಿದ್ರೆ, ಮೂರು ನದಿಗಳ ನೀರನ್ನು ಭಾರತ ಈ ಕಡೆಗೆ ಏನಾದರೂ ತಿರುಗಿಸ್ಕೊಂಡ್ಬಿಟ್ರೆ ಪಾಕಿಸ್ತಾನದ ಪರಿಸ್ಥಿತಿ ಏನಾಗಬೇಕು, ಅವರ ಆಹಾರದ ಇದಕ್ಕೇನಾಗಬೇಕು, ಅದರ ಬಗ್ಗೆ ಯೋಚನೆ ಬೇಡವಾ? ಸಿಂಧೂ ನದಿಯ ಒಪ್ಪಂದವನ್ನು ನಾವು ರದ್ದುಪಡಿಸ್ತೀವಿ ಅಂತ ಘೋಷಣೆ ಮಾಡಿದ್ದಕ್ಕೇನೆ ಆಹಾರಕ್ಕೆ ಹಾಹಾಕಾರ, ಅಲ್ಲೋಲ ಕಲ್ಲೋಲ ಎದ್ದು ಬಿಟ್ಟಿದೆ ಪಾಕಿಸ್ತಾನದಲ್ಲಿ. ಅದರ ಬಗ್ಗೆ ದೊಡ್ಡ ಧ್ವನಿಯನ್ನ ಇಂದಿನ ಇದರ ಹಿಂದಿನ ಪ್ರಧಾನಮಂತ್ರಿ, ಪಾಕಿಸ್ತಾನದ ಪ್ರಧಾನಮಂತ್ರಿ ಬಾಯಿ ಗಟ್ಟಿ ಕೂಗಾಕಿದ್ದ ಆತ ಆ ಸಂದರ್ಭದಲ್ಲಿ. ಇವತ್ತೇನಾಗುತ್ತೆ, ಅದಕ್ಕೆ ಹೇಳ್ತಾರೆ, ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರ ಮಧ್ಯೆ ವಿಶ್ವದಲ್ಲಿ ಮೊಟ್ಟ ಮೊದಲನೇ ಮಹಾಯುದ್ಧ ನಡೀತು. ಅದು ಭೂಮಿಯಲ್ಲಿ ಸಿಗತಕ್ಕಂಥ ಖನಿಜಗಳಿಗಾಗಿ ನಡೀತು. ಎರಡನೇ ಮಹಾಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರ ಮಧ್ಯೆ ಎರಡನೇ ಮಹಾಯುದ್ಧ ನಡೀತು. ಅದು ಭೂಮಿಯಲ್ಲಿ ಸಿಗತಕ್ಕಂಥ ಕ್ರೂಡ್ ಆಯಿಲ್, ಕಚ್ಚಾ ತೈಲಕ್ಕಾಗಿ ನಡೀತು. ಈಗ ವಿಶ್ವದಲ್ಲಿ ಮೂರನೇ ಮಹಾಯುದ್ಧ ಅಂತ ಏನಾದರೂ ಸ್ಟಾರ್ಟ್ ಆದರೆ ಅದು ನೀರಿನಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ತಜ್ಞರು ಹೇಳಿರೋ ಭವಿಷ್ಯವಾಣಿ ಇವತ್ತು ನಿಜ ಆಗ್ತಾ ಇದೆ. ಇವತ್ತು ನೋಡಿ, ನೀರಿಗಾಗಿ ಅಲ್ಲೋಲ ಕಲ್ಲೋಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ನಾನಾ ಥರದ ಬಂಡವಾಳವನ್ನು ಹೂಡಿಕೆ ಮಾಡಿ ಅವರಿಗೆ ಸಾಲ ಸೌಲಭ್ಯಗಳನ್ನ ಕೊಟ್ಟು ನಾವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಚೈನಾ ಮುಂದೆ ಬಂದು ಅವರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡ್ರು ಹಿಂದಿನ ಎಪ್ಪತ್ತೊಂದು ಅರವತ್ತೈದು ಅದರ ಹಿಂದಿನ ಯಾವುದೇ ಯುದ್ಧಗಳಲ್ಲೂ ಪಾಕಿಸ್ತಾನ ಏನು ಗೆದ್ದಿಲ್ಲ. ಆ ಸಂದರ್ಭದಲ್ಲೂ ಪ ಸಪೋರ್ಟ್ ಮಾಡ್ತಂಥವ್ರು ಯಾರು ಅವ್ರ ಮುಂದಕ್ಕೆ ನೇರ ನೇರ ಬಂದು ನಿಲ್ಲಿಲ್ಲ, ಗೆಲ್ಲಕ್ಕಾಗಿಲ್ಲ, ಇವತ್ತು ಗೆಲ್ಲಕ್ಕಾಗಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ಯುದ್ಧ ಮಾಡ್ಕೊಳಕ್ಕೆ ಹೋಗಿ ಇಲ್ಲದ ರಾದ್ಧಾಂತಗಳು ಮಾಡ್ಕೊಳ್ಳೋದಕ್ಕಿಂತಲೂ ಬಿಟ್ಟು ಸಾಮ ಕೋಮು ಸಾಮರಸ್ಯವನ್ನು ಒಂದು ವಿಸ್ತಾರವಾಗಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಪರಸ್ಪರ ಅಣ್ಣ ತಮ್ಮಂದರಂತೆ ಬಾಳತಕ್ಕಂಥ ದಿಕ್ಕಲ್ಲಿ ಚಿಂತನೆ ಮಾಡಬೇಕೇ ಹೊರತು ಯುದ್ಧದರಿಂದ ಯಾವ ಉಪಯೋಗವೂ ಖಂಡಿತ ಇಲ್ಲ. ಮಿತಿ ಮೀರಿದರೆ, ಅನಿವಾರ್ಯ ಆದರೆ ಯುದ್ಧ ಆಗಲೇಬೇಕಾಗತ್ತೆ. ಅದು ಬಿಟ್ಟುಬಿಟ್ಟು ಹಠದ ಇದನ್ನು ಧೋರಣೆಗಳನ್ನ ಬಿಟ್ಟು ಶಾಂತಿ ಮಾತುಕತೆಗಳ ಒಂದು ಇದಕ್ಕೆ ಬಂದು ದೇಶದ ಏನೇನು ಸಮಸ್ಯೆಗಳಿದೆಯೋ ಅದನ್ನು ಇದು ಮಾಡಿಕೊಂಡು ಈಗ ಹೇಳ್ತಾ ಇದ್ದೀರಾ ನೀವು, ಏನು ಈ ಉಗ್ರರ ಅಟ್ಟಹಾಸ ಇದೆಯೋ ಅದರಲ್ಲಿ ಪಾರದರ್ಶಕ ತನಿಖೆಯನ್ನು ಮಾಡಿಕೊಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಅದನ್ನು ಕೂತು ಮಾತಾಡ್ರಿ. ಜಗತ್ತಿನ ವಿಶ್ವಸಂಸ್ಥೆ ಬೇರೆ ಬೇರೆ ಬೃಹತ್ ರಾಷ್ಟ್ರಗಳ ನಾಯಕರನ್ನ ಕರ್ಕೊಂಬಂದು ಕುಂಡ್ರಿಸ್ಕೊಂಡು ಶತಾಯಗತಾಯ ಉಗ್ರರನ್ನ ಮಟ್ಟ ಹಾಕ್ತೀವಿ ಅನ್ನೋ ದಿಕ್ಕಲ್ಲಿ ಮುಂದೆ ಬರಬೇಕು. ಉಗ್ರರಿಗೆ ಆಶ್ರಯ ಕೊಟ್ಟಿದ್ದಾರೋ ಪಾಕಿಸ್ತಾನ. ಆ ಕೆಲಸನ ಯಾರು ಮಾಡಬೇಕು? ಕತ್ತೆಗೆ ಕತ್ತೆ ಬಾಲಕ್ಕೆ ಡಬ್ಬ ಕಟ್ತೀವಿ, ಅದು ಓಡ್ತದೆ. ಓಡೋವಾಗ ಆ ಡಬ್ಬದ ಸೌಂಡ್ಗೆ ಏನೋ ಸೌಂಡ್ಗೆ ಎದುರುಬಿಟ್ಟು ಓಡ್ತಾನೆ ಇರ್ತದೆ. ಆ ಡಬ್ಬಗ ಯಾವನ್ ಕತ್ತೆಗೆ ಡಬ್ಬ ಕಟ್ಟಿರ್ತಾನೋ ಅವನೇ ಬಿಚ್ಚಬೇಕು, ಇಲ್ದಿದ್ರೆ ಅದು ನಿಲ್ಲಲ್ಲ, ಅದು ಓಡ್ತಾನೆ ಇರ್ತದೆ. ಅದಕ್ಕೋಸ್ಕರ ಆ ಕೆಲಸವನ್ನ ಯಾರು ಮಾಡಿದಾರೋ ಅವರೇ ಮಾಡಿದ್ರೆ ಸೂಕ್ತ. ಈ ಉಗ್ರರು ಸೇರ್ಪಡೆ ಆಗ್ತಾರೆ. ಉಗ್ರರನ್ನ ದಮನ ಮಾಡಿದ್ರೆ ಎಲ್ಲ ಮತಗಳ ಧಾರ್ಮಿಕ ಭಾವನೆಗಳಿಗೆ ಕೆಡಕಾಗದಂತೆ ಸಾಮರಸ್ಯ ಏರ್ಪಡೋದಕ್ಕೆ ಖಂಡಿತ ದಾರಿಯಾಗುತ್ತೆ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾಕಿಸ್ತಾನದಲ್ಲಿ ನಮ್ಮಲ್ಲಿ ಇಷ್ಟು ರಕ್ತ ಕುದೀತಾ ಇದೆ, ನಮ್ಗೆ ಎಷ್ಟು ರಕ್ತ ಕುದೀತಾ ಇದೆಯೋ ಅದರ ಎರಡರಷ್ಟು ನೋವನ್ನು ಪಾಕಿಸ್ತಾನದ ಜನತೆ ಅನುಭವಿಸ್ತಾ ಇದ್ದಾರೆ. ಆಹಾರ ಪದಾರ್ಥಗಳು ಸಿಗ್ತಾ ಇಲ್ಲ, ಕುಡಿಯೋ ನೀರಿಗೆ ಸಮಸ್ಯೆ ಆಗ್ತಾ ಇದೆ, ನಾನಾ ಸಮಸ್ಯೆಗಳು ಫೇಸ್ ಮಾಡ್ತಾ ಇದ್ದಾರೆ. ಅಲ್ಲಿನ ಅಧಿಕಾರಿಗಳ ಮನೆ ಹತ್ರ ಹೋಗಿ ಕಲ್ಲುಗಳು ತೂರಾಟ ಮಾಡಿ ಪ್ರತಿಭಟನೆ ಮಾಡ್ತಿರೋರು ಪಾಕಿಸ್ತಾನದ ಜನತೆ. ಆಮೇಲೆ ಸರಿಸುಮಾರು ಐದು ಸಾವಿರ ಜನ ಸೈನಿಕರು ಪಾಕಿಸ್ತಾನದಲ್ಲಿ ಮೊನ್ನೆ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟಿದ್ದಾರೆ. ಸೈನ್ಯದ ಮುಖ್ಯಸ್ಥ ಕಾಣೆ ನಾಗ ನಾಪತ್ತೆ ಆಗಿದ್ದಾನೆ, ಕಾಣೆಯಾಗಿದ್ದಾನೆ, ತನ್ನ ಕುಟುಂಬವನ್ನು ಬೇರೆ ಯಾವುದೋ ದೇಶಕ್ಕೆ ಕಳಿಸ್ಬಿಟ್ಟಿದ್ದಾನೆ. ಅಲ್ಲಿನ ಬೇಕಾದಷ್ಟು ಜನ ಮಂತ್ರಿಗಳು ಮಧ್ಯರಾತ್ರಿ ಎದ್ದು ಮೀಟಿಂಗುಗಳು ಕರೆಯೋ ಲೆವೆಲ್ಗೆ ಬಂದಿದ್ದಾರೆ. ಅವ್ರಿಗೆ ಅರ್ಥ ಆಗೋಗಿದೆ, ಏನಾದರೂ ಅಲ್ಲಿ ಕುದೀತಾ ಇರ್ತಕ್ಕಂಥ ಜನಗಳ ಹೃದಯದ ಇದಕ್ಕೆ ನಾವೇನಾದರೂ ಇದು ಮಾಡಿದ್ರೆ ನಾವು ಉಳಿಯಲ್ಲ ಅಂತಕ್ಕಂಥದ್ದರ ಸತ್ಯ ಅವ್ರಿಗೆ ಅರ್ಥ ಆಗಿದೆ. ಇಷ್ಟೆಲ್ಲ ಯಾಕೆ, ಇಷ್ಟೆಲ್ಲ ಸಮಸ್ಯೆಗಳು ಯಾಕೆ ಮಾಡ್ಕೋಬೇಕಾಗಿದೆ? ಹೋಗ್ಲಿ, ಕೊನೆ ಪಕ್ಷ ಇಷ್ಟು ಯುದ್ಧಗಳು ನಡೀತಲ್ಲ. ಮೊನ್ನೆ ಹತ್ತೊಂಬತ್ತರಲ್ಲಿ ನಡೆದಂಥ ಕಾರ್ಯಾಚರಣೆ ಯಾವುದದು, ಪುಲ್ವಾಮಾ ದಾಳಿ, ಅಂಥ ದಾಳಿ ಒಳಗೂ ಕೊಂಡು ಕೂಡ ಏನು ನುಗ್ಗಿ ಎತ್ಕೊಂಬಂದ್ರು. ಇವತ್ತು ಏನಾದರೂ ನುಗ್ಗಬೇಕು ಅಂತಂದರೆ ಎಷ್ಟು ಸಾರಿ ಲಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪೀರಿಯಡ್ ಲಾಹೋರ್ಗೆ ನುಗ್ಗಿದ್ರಲ್ಲ, ಈ ಸಾರಿ ಎಂತೆಂಥ ಮೀಟಿಂಗ್ಗಳು ನಡೆದಿದ್ದಾವೆ. ಅವ್ರಿಗೆ ನಡೀತಾ ಇರೋ ಮೀಟಿಂಗ್ಗಳು, ಭಾರತ ದೇಶದಲ್ಲಿ ನಡೀತಿರ್ತಕ್ಕಂಥ ಮೀಟಿಂಗ್ಗಳು ನೆನೆಸ್ಕೊಂಡೇನೆ ಅವರಿಗೆ ನಿಜಕ್ಕೂ ಕೂಡ ಪುಕ್ಕ ಪುಕ್ಕ ಸ್ಟಾರ್ಟ್ ಆಗಿದೆ. ನಮಗೆ ಪಾಕಿಸ್ತಾನ ಶತ್ರು ರಾಷ್ಟ್ರ, ಚೈನಾ ಶತ್ರು ರಾಷ್ಟ್ರ, ಮುಸಲ್ಮಾನರು ಶತ್ರುಗಳಲ್ಲ ನಮಗೆ, ಮುಸಲ್ಮಾನರು ಶತ್ರುಗಳಲ್ಲ. ಈ ದೇಶದಲ್ಲಿರ್ತಕ್ಕಂಥ ಕೆಲವು ರಾಷ್ಟ್ರದ್ರೋಹಿ ಜನಗಳ ಸಹಕಾರ ಅವರಿಗೆ ಖುಷಿ ಕೊಡ್ತಾ ಇದೆ. ಮೊದಲು ಈ ರಾಷ್ಟ್ರದ್ರೋಹಿ ಜನಗಳು ಯಾವ ಪಕ್ಷದವರೇ ಇರಲಿ ಅಂಥವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ರಾಷ್ಟ್ರ ಉಳಿಯೋದಕ್ಕೆ ಖಂಡಿತ ದಾರಿಯಾಗತ್ತೆ. ಈ ದಿಕ್ಕಲ್ಲಿ ಪ್ರಾಮಾಣಿಕ ಚಿಂತನೆಯನ್ನು ಮಾಡಬೇಕು. ಆ ನದಿಗಳ ನೀರಿಗೆ ಎರಡು ಸಾವಿರದ ಹದಿನಾರರಲ್ಲೇ ಈ ದೇಶದ ಪ್ರಧಾನಮಂತ್ರಿಗಳು ಜಲಸಮರವನ್ನು ಸಾರಬಿಟ್ರು. ನಾನು ಪಂಜಾಬಲ್ಲೋ, ಇದರಲ್ಲೋ, ಚಂಡೀಗಢದಲ್ಲೋ, ರಾಜಸ್ಥಾನದಲ್ಲೋ ಎಲ್ಲೋ ಡ್ಯಾಮ್ಗಳನ್ನು ಕಟ್ಟಿ ಆ ಮೂರು ನದಿಗಳ ನೀರನ್ನು, ರಾವಿ, ಬಿಯಾಸ್, ಸತ್ಲೇಜ್ ನದಿಯ ಮೂರು ನದಿಗಳ ನೀರನ್ನು ನಾನು ಈ ಡ್ಯಾಮ್ಗಳಿಗೆ ಹರಿಸ್ಕೊಂಡು, ಈ ಡ್ಯಾಮುಗಳು ತುಂಬಿದ ನಂತರ ಆ ಡ್ಯಾಮಲ್ಲಿ ಹರಿದು ಹೋದ ನೀರನ್ನು ಮತ್ತೆ ವಾಪಸ್ ಬಿಡೋಣ ಬೇಕಾದರೆ, ಅದು ಆ ನೀರನ್ನು ಬಳಸ್ಕೊಳ್ಳೋ ಹಕ್ಕು ನಮ್ಮದು ಅಂತ ಹೇಳಿದ್ದಾರೆ ಹೊರತು ಅನ್ಯಾಯವಾಗಿ ದುಂಡಾವರ್ತನೆಯಿಂದ ಏನು ಮಾಡಿಲ್ವಲ್ಲ. ಅದು ಅಂತಾರಾಷ್ಟ್ರೀಯ ಒಪ್ಪಂದದಲ್ಲಿ ಎಂಟು ದೇಶಗಳು ಸಿಗ್ನೇಚರ್ ಹಾಕಿದೆಯಲ್ಲ, ಭಾರತ ಏನಾದರೂ ಈ ವಿಚಾರದಲ್ಲಿ ದುಂಡಾವರ್ತಿ ಮಾಡ್ತಾ ಇದೆಯಾ? ಇಲ್ಲ. ಒಂದು ಇಲ್ಲಿ ಏನಾಗುತ್ತೆ ಅಂತಂದರೆ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಆನ್ ಲುಕರ್ ಅಂತಕ್ಕಂಥ ಒಂದು ಮ್ಯಾಗಝೈನಲ್ಲಿ ಆನ್ ಲುಕರ್ ಅಂತಕ್ಕಂಥ ಒಂದು ಮ್ಯಾಗಝೈನಲ್ಲಿ ವೇಣುಗೋಪಾಲ್ ಅಂತಕ್ಕಂಥವ್ರು ಒಂದು ಆರ್ಟಿಕಲ್ ಬರೆದ್ರು, behind the news Arab stakes in India now religion and black gold ಅಂತ ಬರೆದರು. ಏನು ಇದರ ಅರ್ಥ ಅಂತಂದರೆ, ಅಮೇರಿಕಾದ ನಾಸಾ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿಗಳು ಎರಡು ವರ್ಷಕ್ಕೊಂದ್ಸರಿ ಜಿನೀವಾದಲ್ಲಿ ನಡೀತಕ್ಕಂಥ O P E C, OPEC oil ಪೆಟ್ರೋಲ್ ಎಕ್ಸ್ಪೋರ್ಟಿಂಗ್ ಕಂಟ್ರೀಸ್ ಅಂತ ಏನು ಕರೀತಾರೆ, ಒ ಪಿ ಇ ಸಿ ಅವರು ಕರೆ ಕೊಟ್ಟರು. ಅರಬ್ ದೇಶದ ಭೂಮಿಯ ಅಡಿಯಲ್ಲಿ ಅರಬ್ ದೇಶದ ಭೂಮಿಯ ಅಡಿಯಲ್ಲಿ ಭೂಮಿ ಚದುರುಬಿಟ್ಟು, ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಭೂಮಿ ಚದುರುಬಿಟ್ಟು ಆ ಅರಬ್ ದೇಶದ ಭೂಮಿಯ ಆಳದಲ್ಲಿದ್ದಂಥ ತೈಲ ಸಂಪತ್ತು ಶೇಕಾಗಿ ಕಂಪನ ಆಗಿ ಅದು ಹಿಂದೂ ಮಹಾಸಾಗರ ಮತ್ತು ಭಾರತ ದೇಶದ ಭೂಭಾಗದ ಅಡಿಯಲ್ಲಿ ನುಗ್ಗಿದೆ ಅನ್ನೋ ವರದಿ ಕೊಟ್ಟರು.